ಹಾಯ್ ಎಲ್ರಿಗೂ ನಮಸ್ಕಾರ. ಹಂಡ್ರೆಡ್ ಪರ್ಸೆಂಟ್ ಕ್ರಿಸ್ಪಿಯಾಗಿ ಹಾಗೆ ಅಷ್ಟೇ ಟೇಸ್ಟಿಯಾದಂಥ ಶೇಂಗಾ ಚಿಕ್ಕಿನ ಮನೇಲಿ ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ಮಾರ್ಕೆಟಲ್ಲಿ ನೋಡ್ತೀರಲ್ವ ಯಾವ ಥರ ಕ್ರಿಸ್ಪಿ ಹಾಗೆ ಅಷ್ಟೇ ಶೈನಿ ಆದಂಥ ಶೇಂಗಾ ಚಿಕ್ಕಿ, ಸೇಮ್ ಅದೇ ರೀತಿ ನಾನು ಮನೇಲಿ ಮಾಡ್ಕೊಳ್ಳೋದು ತೋರಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಈ ಶೇಂಗಾ ಚಿಕ್ಕಿನ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ಒಂದು ಕಪ್ಪಷ್ಟು ಶೇಂಗಾ ಬೀಜಕ್ಕೆ ನಾನು ಒಂದೂವರೆ ಕಪ್ಪಷ್ಟು ತುರಿದಿರೋ ಬೆಲ್ಲ ತಗೊಳ್ತಾ ಇದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈ ತುರಿದಿರೋ ಬೆಲ್ಲ ಯಾಕೆ ತೊಗೊಂಡಿದ್ದೀನಿ ಅಂದರೆ ಈಸಿಯಾಗಿ ನಿಮಗೆ ಬೇಗ ಕರ್ಗೋಗುತ್ತೆ. ಹಾಗೆ ತುಪ್ಪ ಹಾಕೊಳ್ಳೋದ್ರಿಂದ ಈ ಶೇಂಗಾ ಚಿಕ್ಕಿಗೆ ಗ್ಲಾಸಿ ಬರುತ್ತೆ, ನೋಡೋಕ್ಕೆ ನಿಮಗೆ ಗ್ಲಾಸಿ ಮತ್ತು ಶೈನಿಂಗ್ ಬರುತ್ತೆ. ಹಾಗಾಗಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಷ್ಟು ಶೇಂಗಾ ಬೀಜ ತೊಗೊಂಡಿದ್ದೀನಿ. ಹಾಗೆ ಅದೇ ಕಪ್ನ ಕಾಲು ಕಪ್ಪಷ್ಟು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ ನಾನು. ಹಾಗೆ ಬೆಲ್ಲ ಇಲ್ಲಿ ಒಂದೂವರೆ ಕಪ್ಪಷ್ಟು ತೊಗೊಂಡಿದ್ದೀನಿ ಅಲ್ವಾ. ನಿಮಗೆ ಸ್ವೀಟ್ ಜಾಸ್ತಿ ತಿಂತೀನಿ ಅನ್ನೋದಾದರೆ ಬೆಲ್ಲನ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಪಾಕನ ಅವಾಗವಾಗ ನೀರಿನಲ್ಲಿ ಹಾಕ್ಕೊಂಡು ಚೆಕ್ ಮಾಡ್ಕೊಳ್ತಾ ಇರಿ. ಶೇಂಗಾ ಚಕ್ಕಿಗೆ ಪಾಕ ಯಾವ ಥರ ಇರಬೇಕು ಅಂದರೆ ನೀರಿನಲ್ಲಿ ಹಾಕಿದ ತಕ್ಷಣ ಒಂದು ಎರಡರಿಂದ ಮೂರು ಸೆಕೆಂಡ್ ಬಿಟ್ಟರೆ ಮುಟ್ಟಿ ನೋಡಿದಾಗ ಗಟ್ಟಿ ಇರಬೇಕು ಅದು. ಈ ಥರ ಸ್ಟ್ರೆಚ್ ಮಾಡಿದರೆ ಸ್ಟ್ರೆಚ್ ಆಗಬಾರ್ದು. ಈ ಥರ ಸ್ಟ್ರೆಚ್ ಆದರೆ ಇನ್ನೂ ಪಾಕ ಕರೆಕ್ಟಾಗಿ ಆಗಿಲ್ಲ ಅಂತ ಅರ್ಥ. ಅದು ಗಟ್ಟಿ ಆಗೋವರೆಗೂ ಹಾಗೆ ಮಿಕ್ಸ್ ಮಾಡ್ತಾ ಇರಿ, ಹಾಗೆ ಚೆಕ್ ಮಾಡ್ಕೊಳ್ತಾ ಇರಿ ಮಿಡಲಲ್ಲಿ. ನೋಡಿ, ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ ನೀರಿನಲ್ಲಿ ಹಾಕ್ಕೊಂಡು ಆಗಿದ್ದೀನೋ ಇಲ್ವೋ ಅಂತ ನೋಡೋಣ. ಇಲ್ಲಿ ನೋಡಿ, ಇನ್ನೂ ಮುಟ್ಟಿದ್ರೆ ಸಾಫ್ಟಾಗಿ ಇದೆ, ಬೆಲ್ಲ ಸ್ಟ್ರೆಚ್ ಮಾಡಿದರೆ ಸ್ಟ್ರೆಚ್ ಆಗ್ತಾ ಇದೆ, ಅಂದರೆ ಇನ್ನೂ ಪರ್ಫೆಕ್ಟ್ ಆದಂಥ ಕನ್ಸಿಸ್ಟೆನ್ಸಿ ಬಂದಿಲ್ಲ ಅಂತ ಅರ್ಥ. ಈಗ ಪಾಕ ಕೂಡ ಸ್ವಲ್ಪ ಗಟ್ಟಿಯಾಗಿದೆ, ಹಾಗೆ ಕಲರ್ ಕೂಡ ಚೇಂಜ್ ಆಗಿದೆ. ಇವಾಗ ಇನ್ನೊಮ್ಮೆ ಪಾಕನ ಚೆಕ್ ಮಾಡಿಕೊಂಡು ನೋಡೋಣ ಆ ಬಂದಿದೇನೋ ಇಲ್ವೋ ಅನ್ನೋದು. ನೋಡಿ, ನೀರಿನಲ್ಲಿ ಹಾಕಿದ ತಕ್ಷಣ ಗಟ್ಟಿ ಆಗಿಬಿಡ್ತು. ಎರಡು ಸೆಕೆಂಡಲ್ಲಿ ಗಟ್ಟಿಯಾಗಿದೆ. ಹಾಗೆ ಈ ಥರ ಮುಟ್ಟು ನೋಡಿದಾಗ ಸ್ಪ್ರೆಡ್ ಆಗ್ತಾ ಇಲ್ಲ. ನಿಮಗೆ ಡಿಫ್ರೆನ್ಸ್ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಇವಾಗ ನಾನು ಒಂದು ಪಿಂಚಷ್ಟು ಬೇಕಿಂಗ್ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ, ಅಡುಗೆ ಸೋಡಾ. ಲೋ ಫ್ಲೇಮಲ್ಲಿ ಬೇಕಿಂಗ್ ಸೋಡಾ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಕನ್ಸಿಸ್ಟೆನ್ಸಿ ಬಂದಾದಮೇಲೆ ಪ್ರೊಸೀಜರ್ನ ಇಮಿಡಿಯೇಟಾಗಿ ಮಾಡ್ಕೊಳ್ಬೇಕು. ನಿಧಾನ ಮಾಡಿಕೊಂಡ್ರೆ ಏನಾಗುತ್ತೆ, ಬೇಗ ಗಟ್ಟಿ ಆಗಿಬಿಡುತ್ತೆ. ಈಗ ಇದಕ್ಕೆ ನಾನು ಶೇಂಗಾ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧಕ್ಕಿಂತ ಕಡಿಮೆ ಕಪ್ಪಷ್ಟು ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಎಲ್ಲನೂ ಮಿಕ್ಸಿಂಗ್ ಏನು ಮಾಡ್ಕೊಳ್ತಾ ಇದ್ದೀರಾ, ಒಂದು ನಿಮಿಷದಲ್ಲಿನೇ ಎಲ್ಲ ಆಗೋಗ್ಬಿಡಬೇಕು. ತುಂಬ ಹೊತ್ತಿಟ್ಟರೆ ಏನಾಗ್ಬಿಡುತ್ತೆ, ಬೇಗ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಬೇಗ ಬೇಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಒಲೆ ಆಫ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದನ್ನು ಒಂದು ಬಟರ್ ಪೇಪರ್ ಮೇಲೆ ಹಾಕ್ಕೊಂಡು ಇದಕ್ಕೆ ನಾವು ಏನು ಮಾಡಬೇಕು, ಲಟ್ಟಣಿಗೆಯಿಂದ ಲಟ್ಟಿಸ್ಕೊಂಡು ಶೇಪ್ನ ಕೊಡಬೇಕು. ಈಗ ಒಂದು ಬಟರ್ ಪೇಪರ್ ಮೇಲೆ ತುಪ್ಪ ಹಾಕಿ ಸ್ವಲ್ಪ ಗ್ರೀಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಮಿಕ್ಸರ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಇದರ ಮೇಲೆ ಇನ್ನೊಂದು ಬಟರ್ ಪೇಪರ್ನ ಹಾಕ್ಕೊಂಡು ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದನ್ನು ಒಂದು ಪ್ಲೇಟ್ನಲ್ಲಿ ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ಈ ಬೇಗ ಬಟ್ಲಿಂದನೂ ಯಾವುದಾದ್ರೂ ವಸ್ತುವಿನಿಂದ ತೊಗೊಂಡು ನೀವು ಅದನ್ನು ಸ್ಪ್ರೆಡ್ ಮಾಡಿಕೊಂಡು ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ತಿನ್ನಾಗಿ ಲಟ್ಟಿಸ್ಕೊಂಡಿದ್ದೀನಿ. ಲಟ್ಟಿಸ್ಕೊಂಡು ಶೇಪ್ ಕೊಟ್ಕೊಳ್ಳಿ. ಬೇಗ ಬಿಸಿ ಇದ್ದಾಗನೇ ನೀವು ಶೇಪ್ ಕೊಟ್ಟರೆ ಏನಾಗುತ್ತೆ, ಈಸಿಯಾಗಿ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಳ್ಬೋದು. ಅದಾದಮೇಲೆ ಏನಾಗುತ್ತೆ ಅಂದರೆ ಸ್ವಲ್ಪ ತಣ್ಣಗಾದರೂ ಕೂಡ ಕಟ್ ಮಾಡೋಕ್ಕೆ ಆಗಲ್ಲ, ತುಂಬ ಗಟ್ಟಿ ಆಗಿಬಿಡುತ್ತೆ ಬೇಗ. ತುಂಬಾ ಈಸಿ ಈ ಥರ ಶೇಂಗಾ ಚಕ್ಕಿ ಮಾಡ್ಕೊಳ್ಳೋದು. ಮಕ್ಕಳಿಗೆ ಈ ಥರ ಶೇಂಗಾ ಚಕ್ಕಿ ಮಾಡ್ಕೊಡೋದ್ರಿಂದ ಹೆಲ್ದಿ ಕೂಡ. ಹಾಗೆ ಇದನ್ನು ಒಂದು ಮೂವತ್ತು ನಿಮಿಷ ತಣ್ಣಗಾಗಕ್ಕೆ ಬಿಟ್ಬಿಡಿ. ನಾನೊಂದು ಮೂವತ್ತು ನಿಮಿಷ ಬಿಟ್ಟಿದ್ದೆ. ತಿನ್ನಾಗಿ ಲಟ್ಟಿಸ್ಕೊಂಡಿರೋದ್ರಿಂದ ಬೇಗ ಒಂದು ಮೂವತ್ತು ನಿಮಿಷದಲ್ಲಿನೇ ತಣ್ಣಗಾಗಿದೆ. ನೋಡಿ, ಮುಟ್ಟಿದ್ರೇ ಈಸಿಯಾಗಿ ಕಟ್ಟಾಗ್ತಾ ಇದೆ. ಬಟರ್ ಪೇಪರಿಂದ ಕೂಡ ಈಸಿಯಾಗಿ ನೀವು ಇದನ್ನು ಬಿಡಿಸ್ಕೊಂಡ್ಬಿಡ್ಬೋದು, ತುಂಬ ಕಷ್ಟ ಏನಿಲ್ಲ. ನಿಮಗೆ ಮಾರ್ಕೆಟಲ್ಲಿ ಯಾವ ಥರ ಸಿಗುತ್ತೆ ಅದೇ ಥರ ಗ್ಲಾಸಿಯಾಗಿದೆ, ಅಷ್ಟೇ ಕ್ರಿಸ್ಪಿ, ಹಲ್ಲಿಗೂ ಕೂಡ ತಿಂದಾಗ ಅಂಟ್ಕೊಳ್ಳಲ್ಲ. ನೋಡಿ, ನಾನು ಈ ಥರ ಮಾರ್ಕ್ ಮಾಡಿದ ಕಡೆ ಸುಮ್ಮನೆ ಜಸ್ಟ್ ಟಚ್ ಮಾಡಿದ್ರೇ ಈಸಿಯಾಗಿ ಕಟ್ಟಾಗ್ತಾ ಇದೆ, ಕಷ್ಟ ಕೂಡ ಇಲ್ಲ. ಆ್ಯಕ್ಚುಲಿ ನಾನಿಲ್ಲಿ ಮುರಿಯೋದು ಸೌಂಡು ಕೇಳಿಸ್ಬೇಕು ಅಂತ ಅಂದ್ಕೊಂಡೆ, ಬಟ್ ಬ್ಯಾಕ್ಗ್ರೌಂಡಲ್ಲಿ ತುಂಬಾ ಸೌಂಡ್ ಇತ್ತು. ಹಾಗಾಗಿ ನಿಮಗೆ ಈ ಥರ ಕಟ್ ಮಾಡಿದಾಗ ಯಾವ ಥರ ಕಟ್ ಆಗ್ತಾ ಇತ್ತು ಅಂತ ತೋರ್ಸೋಕ್ಕಾಗಲಿಲ್ಲ. ಈ ಥರ ಮನೆಯಲ್ಲಿನೇ ಶೇಂಗಾ ಚಕ್ಕಿ ಮಾಡಿಕೊಡೋದ್ರಿಂದ ಮಕ್ಳಿಗೂ ಹೆಲ್ದಿ, ನೀವು ಮನೆಯಲ್ಲಿ ತಿನ್ಬೋದು. ಹಾಗೆ ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ದಿನ ನೀವು ಈಸಿಯಾಗಿ ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿಟ್ಟರೆ ಇಷ್ಟೇ ಕ್ರಿಸ್ಪಿಯಾಗಿರುತ್ತೆ, ಹಾಗೆ ಅಷ್ಟು ಶೈನಿ ಕೂಡ ಇರುತ್ತೆ. ತುಂಬಾ ಈಸಿ. ಯಾವ ಥರ ಮಾಡೋದು ಅಂತ ಈ ಶೇಂಗಾ ಚಿಕ್ಕಿನ ನೋಡಿದ್ರಿ ಅಲ್ವಾ? ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ರ ಪ್ಲೀಸ್ ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.